ಎಡವಟ್ಟುಗಳನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಹಳಷ್ಟು ವಿವಾದಕ್ಕೆ ಈಡಾಗ್ತಾ ಇದ್ದಾರೆ. ಅವರ ಡೈಲಾಗ್ ಗಳಂತೂ ಸಿಕ್ಕಾಪಟ್ಟೆ ವೈರಲ್ ಗಳಾಗ್ತಿತ್ತು. ಅವ್ರು ಮಾತನಾಡುವಂತದ್ದು ಯಶ್ಗೆ ಅವಮಾನ ಮಾಡುವ ರೀತಿ ಮಾತನಾಡಿದ್ದು ಅದು ಕೂಡ ವೈರಲ್ ಆಗ ಅದೊಂದ್ ಕಡೆ ಆದ್ರೆ ದೀಪಿಕಾ ದಾಸ್ ಅವ್ರಿಗೆ ಬೈದಿದ್ರು, ಅದೊಂದ್ ಕಡೆ ವೈರಲ್ ಆಯ್ತು, ಅದೊಂದು ಕಾಂಟ್ರವರ್ಸಿ ಆಯ್ತು. ಈಗ ಇನ್ನೊಂದ್ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ಟಿಲ್ವಂತೆ ಆ ಒಂದು ವಿಚಾರವಾಗಿ ಯುವ ನಟಿ ಸ್ವರ್ಣ ಅಂತ ಸೊ ಅವರು ಕೂಡ ಇದೀಗ ಪ್ರಸ್ತಾಪವನ್ನ ಮಾಡಿದ್ದಾರೆ, ನಿರ್ದೇಶಕರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ದುಡ್ಡು ಏನಾದ್ರೂ ಆಗಿದ್ಯಾ, ಕೊಟ್ಟಿರುವಂತ ದುಡ್ಡು ಸ್ವರ್ಣ ಅವರಿಗೆ ತಲುಪಿಲ್ವಾ, ಅಥವಾ ನಿರ್ದೇಶಕರೇ ಗುಳು ಮಾಡಿದ್ದಾರ, ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರ ಕಡೆಯಿಂದ ದುಡ್ಡು ಬಂದಿಲ್ವಾ, ಸ್ವರ್ಣ ಅವರು ಕಣ್ಣೀರ್ ಹಾಕುತ್ತಾ ಎಲ್ಲಾ ವಿಚಾರವನ್ನು ಕೂಡ ಕ್ಲಾರಿಟಿ ಮೂಲಕ ಕೊಡ್ತಾರೆ. ಕೊತ್ತಲವಾಡಿ ಸಿನಿಮಾ ಆರಂಭದಿಂದಲೂ ಕೂಡ ವಿವಾದಕ್ಕೀಡಾಗಿದೆ. ಸಿನಿಮಾ ಏನು ಕೂಡ ಅಷ್ಟು ಓಡ್ಲಿಲ್ಲ. ಸಿನಿಮಾಗೂ ಮುಂಚೆನೆ ಪುಷ್ಪ ಅವರು ಇಂಟರ್ವ್ಯೂಗಳಲ್ಲಿ ಮಾತನಾಡುತ್ತಾ ತಮ್ಮ ಮಗನ ಒಂದು ಹೆಸರನ್ನ ದುರ್ಬಳಕೆ ಮಾಡುವಂತದ್ದಾಗಿರ್ಬೋದು. ಸೊ ಎಲ್ಲವೂ ಕೂಡ ಟ್ರೋಲ್ಗೆ ಕೂಡ ಒಳಗಾಗಿತ್ತು. ಪುಷ್ಪ ಅವರ ಡೈಲಾಗ್ ಅನ್ನ ಕೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ರು, ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ದಾರೆ ಅಂತ. ಎಲ್ಲವೂ ಕೂಡ ಒಂದು ವಿವಾದಕ್ಕೆ ಕಾರಣ ಕೂಡ ಆಗಿತ್ತು. ಬಟ್ ಈಗ ನೋಡಿದ್ರೆ ನನಗೆ ದುಡ್ಡು ಬಂದಿಲ್ಲ, ಕಾಡಿ ಬೇಡಿ ದುಡ್ಡನ್ನ ಇಸ್ಕೋಬೇಕಾಗಿರುವಂತ ಒಂದು ಪರಿಸ್ಥಿತಿ, ನನಗೆ ಆಟೋ ದುಡ್ಡು ಕೊಟ್ಟಿಲ್ಲ, ಆಟೋ ದುಡ್ಡು ಕೊಟ್ಟಿಲ್ಲ, ಎಲ್ಲವೂ ಕೂಡ ನನಗೆ ಮೋಸ ಮಾಡ್ಬಿಟ್ಟಿದ್ದಾರೆ ಅಂತ ಸ್ವರ್ಣ ಅಂತ ಯುವ ನಟಿ, ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿರುವಂತ ಯುವ ನಟಿ ಈ ರೀತಿ ಕಣ್ಣೀರ್ ಹಾಕಿದ್ದಾರೆ. ನನ್ನ ಕಣ್ಣೀರಿನ ಶಾಪ ನಿಮ್ಗೆ ಬಿಡೋದಿಲ್ಲ, ತಟ್ಟದೆ ಬಿಡೋದಿಲ್ಲ ಅಂತ ಕೂಡ ಭಾವುಕರಾಗಿದ್ದಾರೆ. ಇದರಲ್ಲಿ ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಕ್ಲಾರಿಟಿಯನ್ನು ಕೊಡ್ಬೇಕು, ಅವರು ಕೂಡ ಕ್ಲಾರಿಟಿ ಕೊಡ್ತಿಲ್ಲ. ಅವರಾದ್ರೂ ಕೂಡ ಬಂದು ಇದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಫುಲ್ ಸ್ಟಾಪ್ ಇಟ್ಟಿದ್ರೆ ಕರೆಕ್ಟ್ ಆಗಿರೋದು. ಇಲ್ಲಿ ನಿರ್ದೇಶಕರು ದುಡ್ಡು ತಿಂದಿದ್ದಾರೆ ಅಥವಾ ಪುಷ್ಪ ಅವರೇ ದುಡ್ಡು ಕೊಟ್ಟಿಲ್ವಾ ಏನು ಕೂಡ ಗೊತ್ತಾಗ್ತಾ ಇಲ್ಲ. ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಒಂದು ದೊಡ್ಡ ಎಡವಟ್ಟುಗಳನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಹಳಷ್ಟು ವಿವಾದಕ್ಕೆ ಈಡಾಗ್ತಾ ಇದ್ದಾರೆ. ಅವರ ಡೈಲಾಗ್ ಗಳಂತೂ ಸಿಕ್ಕಾಪಟ್ಟೆ ವೈರಲ್ ಗಳಾಗ್ತಿತ್ತು. ಅವ್ರು ಮಾತನಾಡುವಂತದ್ದು ಯಶ್ಗೆ ಅವಮಾನ ಮಾಡುವ ರೀತಿ ಮಾತನಾಡಿದ್ದು ಅದು ಕೂಡ ವೈರಲ್ ಆಗ ಅದೊಂದ್ ಕಡೆ ಆದ್ರೆ ದೀಪಿಕಾ ದಾಸ್ ಅವ್ರಿಗೆ ಬೈದಿದ್ರು, ಅದೊಂದ್ ಕಡೆ ವೈರಲ್ ಆಯ್ತು, ಅದೊಂದು ಕಾಂಟ್ರವರ್ಸಿ ಆಯ್ತು. ಈಗ ಇನ್ನೊಂದ್ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ಟಿಲ್ವಂತೆ ಆ ಒಂದು ವಿಚಾರವಾಗಿ ಯುವ ನಟಿ ಸ್ವರ್ಣ ಅಂತ ಸೊ ಅವರು ಕೂಡ ಇದೀಗ ಪ್ರಸ್ತಾಪವನ್ನ ಮಾಡಿದ್ದಾರೆ, ನಿರ್ದೇಶಕರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ದುಡ್ಡು ಏನಾದ್ರೂ ಆಗಿದ್ಯಾ, ಕೊಟ್ಟಿರುವಂತ ದುಡ್ಡು ಸ್ವರ್ಣ ಅವರಿಗೆ ತಲುಪಿಲ್ವಾ, ಅಥವಾ ನಿರ್ದೇಶಕರೇ ಗುಳು ಮಾಡಿದ್ದಾರ, ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರ ಕಡೆಯಿಂದ ದುಡ್ಡು ಬಂದಿಲ್ವಾ, ಸ್ವರ್ಣ ಅವರು ಕಣ್ಣೀರ್ ಹಾಕುತ್ತಾ ಎಲ್ಲಾ ವಿಚಾರವನ್ನು ಕೂಡ ಕ್ಲಾರಿಟಿ ಮೂಲಕ ಕೊಡ್ತಾರೆ. ಕೊತ್ತಲವಾಡಿ ಸಿನಿಮಾ ಆರಂಭದಿಂದಲೂ ಕೂಡ ವಿವಾದಕ್ಕೀಡಾಗಿದೆ. ಸಿನಿಮಾ ಏನು ಕೂಡ ಅಷ್ಟು ಓಡ್ಲಿಲ್ಲ. ಸಿನಿಮಾಗೂ ಮುಂಚೆನೆ ಪುಷ್ಪ ಅವರು ಇಂಟರ್ವ್ಯೂಗಳಲ್ಲಿ ಮಾತನಾಡುತ್ತಾ ತಮ್ಮ ಮಗನ ಒಂದು ಹೆಸರನ್ನ ದುರ್ಬಳಕೆ ಮಾಡುವಂತದ್ದಾಗಿರ್ಬೋದು. ಸೊ ಎಲ್ಲವೂ ಕೂಡ ಟ್ರೋಲ್ಗೆ ಕೂಡ ಒಳಗಾಗಿತ್ತು. ಪುಷ್ಪ ಅವರ ಡೈಲಾಗ್ ಅನ್ನ ಕೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ರು, ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ದಾರೆ ಅಂತ. ಎಲ್ಲವೂ ಕೂಡ ಒಂದು ವಿವಾದಕ್ಕೆ ಕಾರಣ ಕೂಡ ಆಗಿತ್ತು. ಬಟ್ ಈಗ ನೋಡಿದ್ರೆ ನನಗೆ ದುಡ್ಡು ಬಂದಿಲ್ಲ, ಕಾಡಿ ಬೇಡಿ ದುಡ್ಡನ್ನ ಇಸ್ಕೋಬೇಕಾಗಿರುವಂತ ಒಂದು ಪರಿಸ್ಥಿತಿ. ನನಗೆ ಆಟೋ ದುಡ್ಡು ಕೊಟ್ಟಿಲ್ಲ, ಆಟೋ ದುಡ್ಡು ಕೊಟ್ಟಿಲ್ಲ, ಎಲ್ಲವೂ ಕೂಡ ನನಗೆ ಮೋಸ ಮಾಡ್ಬಿಟ್ಟಿದ್ದಾರೆ ಅಂತ ಸ್ವರ್ಣ ಅಂತ ಯುವ ನಟಿ, ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿರುವಂತ ಯುವ ನಟಿ ಈ ರೀತಿ ಕಣ್ಣೀರ್ ಹಾಕಿದ್ದಾರೆ. ನನ್ನ ಕಣ್ಣೀರಿನ ಶಾಪ ನಿಮ್ಗೆ ಬಿಡೋದಿಲ್ಲ, ತಟ್ಟದೆ ಬಿಡೋದಿಲ್ಲ ಅಂತ ಕೂಡ ಭಾವುಕರಾಗಿದ್ದಾರೆ. ಇದರಲ್ಲಿ ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಕ್ಲಾರಿಟಿಯನ್ನು ಕೊಡ್ಬೇಕು, ಅವರು ಕೂಡ ಕ್ಲಾರಿಟಿ ಕೊಡ್ತಿಲ್ಲ. ಅವರಾದ್ರೂ ಕೂಡ ಬಂದು ಇದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಫುಲ್ ಸ್ಟಾಪ್ ಇಟ್ಟಿದ್ರೆ ಕರೆಕ್ಟ್ ಆಗಿರೋದು. ಇಲ್ಲಿ ನಿರ್ದೇಶಕರು ದುಡ್ಡು ತಿಂದಿದ್ದಾರೆ ಅಥವಾ ಪುಷ್ಪ ಅವರೇ ದುಡ್ಡು ಕೊಟ್ಟಿಲ್ವಾ ಏನು ಕೂಡ ಗೊತ್ತಾಗ್ತಾ ಇಲ್ಲ. ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಒಂದು ದೊಡ್ಡ ಎಡವಟ್ಟುಗಳನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಹಳಷ್ಟು ವಿವಾದಕ್ಕೆ ಈಡಾಗ್ತಾ ಇದ್ದಾರೆ. ಅವರ ಡೈಲಾಗ್ ಗಳಂತೂ ಸಿಕ್ಕಾಪಟ್ಟೆ ವೈರಲ್ ಗಳಾಗ್ತಿತ್ತು. ಅವ್ರು ಮಾತನಾಡುವಂತದ್ದು, ಯಶ್ಗೆ ಅವಮಾನ ಮಾಡುವ ರೀತಿ ಮಾತನಾಡಿದ್ದು, ಅದು ಕೂಡ ವೈರಲ್ ಆಗ ಅದೊಂದ್ ಕಡೆ ಆದ್ರೆ ದೀಪಿಕಾ ದಾಸ್ ಅವ್ರಿಗೆ ಬೈದಿದ್ರು, ಅದೊಂದ್ ಕಡೆ ವೈರಲ್ ಆಯ್ತು, ಅದೊಂದು ಕಾಂಟ್ರವರ್ಸಿ ಆಯ್ತು. ಈಗ ಇನ್ನೊಂದ್ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ಟಿಲ್ವಂತೆ ಆ ಒಂದು ವಿಚಾರವಾಗಿ ಯುವ ನಟಿ ಸ್ವರ್ಣ ಅಂತ ಸೊ ಅವರು ಕೂಡ ಇದೀಗ ಪ್ರಸ್ತಾಪವನ್ನ ಮಾಡಿದ್ದಾರೆ, ನಿರ್ದೇಶಕರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ದುಡ್ಡು ಏನಾದ್ರೂ ಆಗಿದ್ಯಾ, ಕೊಟ್ಟಿರುವಂತ ದುಡ್ಡು ಸ್ವರ್ಣ ಅವರಿಗೆ ತಲುಪಿಲ್ವಾ ಅಥವಾ ನಿರ್ದೇಶಕರೇ ಗುಳು ಮಾಡಿದ್ದಾರ, ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರ ಕಡೆಯಿಂದ ದುಡ್ಡು ಬಂದಿಲ್ವಾ, ಸ್ವರ್ಣ ಅವರು ಕಣ್ಣೀರ್ ಹಾಕುತ್ತಾ ಎಲ್ಲಾ ವಿಚಾರವನ್ನು ಕೂಡ ಕ್ಲಾರಿಟಿ ಮೂಲಕ ಕೊಡ್ತಾರೆ. ಕೊತ್ತಲವಾಡಿ ಸಿನಿಮಾ ಆರಂಭದಿಂದಲೂ ಕೂಡ ವಿವಾದಕ್ಕೀಡಾಗಿದೆ. ಸಿನಿಮಾ ಏನು ಕೂಡ ಅಷ್ಟು ಓಡ್ಲಿಲ್ಲ. ಸಿನಿಮಾಗೂ ಮುಂಚೆನೆ ಪುಷ್ಪ ಅವರು ಇಂಟರ್ವ್ಯೂಗಳಲ್ಲಿ ಮಾತನಾಡುತ್ತಾ ತಮ್ಮ ಮಗನ ಒಂದು ಹೆಸರನ್ನ ದುರ್ಬಳಕೆ ಮಾಡುವಂತದ್ದಾಗಿರ್ಬೋದು, ಸೊ ಎಲ್ಲವೂ ಕೂಡ ಟ್ರೋಲ್ಗೆ ಕೂಡ ಒಳಗಾಗಿತ್ತು. ಪುಷ್ಪ ಅವರ ಡೈಲಾಗ್ ಅನ್ನ ಕೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ರು, ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ದಾರೆ ಅಂತ. ಎಲ್ಲವೂ ಕೂಡ ಒಂದು ವಿವಾದಕ್ಕೆ ಕಾರಣ ಕೂಡ ಆಗಿತ್ತು. ಬಟ್ ಈಗ ನೋಡಿದ್ರೆ ನನಗೆ ದುಡ್ಡು ಬಂದಿಲ್ಲ, ಕಾಡಿ ಬೇಡಿ ದುಡ್ಡನ್ನ ಇಸ್ಕೋಬೇಕಾಗಿರುವಂತ ಒಂದು ಪರಿಸ್ಥಿತಿ, ನನಗೆ ಆಟೋ ದುಡ್ಡು ಕೊಟ್ಟಿಲ್ಲ, ಆಟೋ ದುಡ್ಡು ಕೊಟ್ಟಿಲ್ಲ, ಎಲ್ಲವೂ ಕೂಡ ನನಗೆ ಮೋಸ ಮಾಡ್ಬಿಟ್ಟಿದ್ದಾರೆ ಅಂತ ಸ್ವರ್ಣ ಅಂತ ಯುವ ನಟಿ, ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿರುವಂತ ಯುವ ನಟಿ ಈ ರೀತಿ ಕಣ್ಣೀರ್ ಹಾಕಿದ್ದಾರೆ. ನನ್ನ ಕಣ್ಣೀರಿನ ಶಾಪ ನಿಮ್ಗೆ ಬಿಡೋದಿಲ್ಲ, ತಟ್ಟದೆ ಬಿಡೋದಿಲ್ಲ ಅಂತ ಕೂಡ ಭಾವುಕರಾಗಿದ್ದಾರೆ. ಇದರಲ್ಲಿ ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಕ್ಲಾರಿಟಿಯನ್ನು ಕೊಡ್ಬೇಕು, ಅವರು ಕೂಡ ಕ್ಲಾರಿಟಿ ಕೊಡ್ತಿಲ್ಲ. ಅವರಾದ್ರೂ ಕೂಡ ಬಂದು ಇದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಫುಲ್ ಸ್ಟಾಪ್ ಇಟ್ಟಿದ್ರೆ ಕರೆಕ್ಟ್ ಆಗಿರೋದು. ಇಲ್ಲಿ ನಿರ್ದೇಶಕರು ದುಡ್ಡು ತಿಂದಿದ್ದಾರೆ ಅಥವಾ ಪುಷ್ಪ ಅವರೇ ದುಡ್ಡು ಕೊಟ್ಟಿಲ್ವಾ ಏನು ಕೂಡ ಗೊತ್ತಾಗ್ತಾ ಇಲ್ಲ. ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಒಂದು ದೊಡ್ಡ ಎಡವಟ್ಟುಗಳನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಹಳಷ್ಟು ವಿವಾದಕ್ಕೆ ಈಡಾಗ್ತಾ ಇದ್ದಾರೆ. ಅವರ ಡೈಲಾಗ್ ಗಳಂತೂ ಸಿಕ್ಕಾಪಟ್ಟೆ ವೈರಲ್ ಗಳಾಗ್ತಿತ್ತು. ಅವ್ರು ಮಾತನಾಡುವಂತದ್ದು, ಯಶ್ಗೆ ಅವಮಾನ ಮಾಡುವ ರೀತಿ ಮಾತನಾಡಿದ್ದು, ಅದು ಕೂಡ ವೈರಲ್ ಆಗ ಅದೊಂದ್ ಕಡೆ ಆದ್ರೆ ದೀಪಿಕಾ ದಾಸ್ ಅವ್ರಿಗೆ ಬೈದಿದ್ರು, ಅದೊಂದ್ ಕಡೆ ವೈರಲ್ ಆಯ್ತು, ಅದೊಂದು ಕಾಂಟ್ರವರ್ಸಿ ಆಯ್ತು. ಈಗ ಇನ್ನೊಂದ್ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ಟಿಲ್ವಂತೆ ಆ ಒಂದು ವಿಚಾರವಾಗಿ ಯುವ ನಟಿ ಸ್ವರ್ಣ ಅಂತ ಸೊ ಅವರು ಕೂಡ ಇದೀಗ ಪ್ರಸ್ತಾಪವನ್ನ ಮಾಡಿದ್ದಾರೆ, ನಿರ್ದೇಶಕರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ದುಡ್ಡು ಏನಾದ್ರೂ ಆಗಿದ್ಯಾ, ಕೊಟ್ಟಿರುವಂತ ದುಡ್ಡು ಸ್ವರ್ಣ ಅವರಿಗೆ ತಲುಪಿಲ್ವಾ ಅಥವಾ ನಿರ್ದೇಶಕರೇ ಗುಳು ಮಾಡಿದ್ದಾರ, ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರ ಕಡೆಯಿಂದ ದುಡ್ಡು ಬಂದಿಲ್ವಾ? ಸ್ವರ್ಣ ಅವರು ಕಣ್ಣೀರ್ ಹಾಕುತ್ತಾ ಎಲ್ಲಾ ವಿಚಾರವನ್ನು ಕೂಡ ಕ್ಲಾರಿಟಿ ಮೂಲಕ ಕೊಡ್ತಾರೆ. ಕೊತ್ತಲವಾಡಿ ಸಿನಿಮಾ ಆರಂಭದಿಂದಲೂ ಕೂಡ ವಿವಾದಕ್ಕೀಡಾಗಿದೆ. ಸಿನಿಮಾ ಏನು ಕೂಡ ಅಷ್ಟು ಓಡ್ಲಿಲ್ಲ. ಸಿನಿಮಾಗೂ ಮುಂಚೆನೆ ಪುಷ್ಪ ಅವರು ಇಂಟರ್ವ್ಯೂಗಳಲ್ಲಿ ಮಾತನಾಡುತ್ತಾ ತಮ್ಮ ಮಗನ ಒಂದು ಹೆಸರನ್ನ ದುರ್ಬಳಕೆ ಮಾಡುವಂತದ್ದಾಗಿರ್ಬೋದು, ಸೊ ಎಲ್ಲವೂ ಕೂಡ ಟ್ರೋಲ್ಗೆ ಕೂಡ ಒಳಗಾಗಿತ್ತು. ಪುಷ್ಪ ಅವರ ಡೈಲಾಗ್ ಅನ್ನ ಕೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ರು, ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ದಾರೆ ಅಂತ. ಎಲ್ಲವೂ ಕೂಡ ಒಂದು ವಿವಾದಕ್ಕೆ ಕಾರಣ ಕೂಡ ಆಗಿತ್ತು. ಬಟ್ ಈಗ ನೋಡಿದ್ರೆ ನನಗೆ ದುಡ್ಡು ಬಂದಿಲ್ಲ, ಕಾಡಿ ಬೇಡಿ ದುಡ್ಡನ್ನ ಇಸ್ಕೋಬೇಕಾಗಿರುವಂತ ಒಂದು ಪರಿಸ್ಥಿತಿ, ನನಗೆ ಆಟೋ ದುಡ್ಡು ಕೊಟ್ಟಿಲ್ಲ, ಲಾರಿ ದುಡ್ಡು ಕೊಟ್ಟಿಲ್ಲ, ಎಲ್ಲವೂ ಕೂಡ ನನಗೆ ಮೋಸ ಮಾಡ್ಬಿಟ್ಟಿದ್ದಾರೆ ಅಂತ ಸ್ವರ್ಣ ಅಂತ ಯುವ ನಟಿ, ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿರುವಂತ ಯುವ ನಟಿ ಈ ರೀತಿ ಕಣ್ಣೀರ್ ಹಾಕಿದ್ದಾರೆ. ನನ್ನ ಕಣ್ಣೀರಿನ ಶಾಪ ನಿಮ್ಗೆ ಬಿಡೋದಿಲ್ಲ, ತಟ್ಟದೆ ಬಿಡೋದಿಲ್ಲ ಅಂತ ಕೂಡ ಭಾವುಕರಾಗಿದ್ದಾರೆ. ಇದರಲ್ಲಿ ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಕ್ಲಾರಿಟಿಯನ್ನು ಕೊಡ್ಬೇಕು, ಅವರು ಕೂಡ ಕ್ಲಾರಿಟಿ ಕೊಡ್ತಿಲ್ಲ. ಅವರಾದ್ರೂ ಕೂಡ ಬಂದು ಇದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಫುಲ್ ಸ್ಟಾಪ್ ಇಟ್ಟಿದ್ರೆ ಕರೆಕ್ಟ್ ಆಗಿರೋದು. ಇಲ್ಲಿ ನಿರ್ದೇಶಕರು ದುಡ್ಡು ತಿಂದಿದ್ದಾರೆ ಅಥವಾ ಪುಷ್ಪ ಅವರೇ ದುಡ್ಡು ಕೊಟ್ಟಿಲ್ವಾ ಏನು ಕೂಡ ಗೊತ್ತಾಗ್ತಾ ಇಲ್ಲ. ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಒಂದು ದೊಡ್ಡ ಎಡವಟ್ಟುಗಳನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಹಳಷ್ಟು ವಿವಾದಕ್ಕೆ ಈಡಾಗ್ತಾ ಇದ್ದಾರೆ. ಅವರ ಡೈಲಾಗ್ ಗಳಂತೂ ಸಿಕ್ಕಾಪಟ್ಟೆ ವೈರಲ್ ಗಳಾಗ್ತಿತ್ತು. ಅವ್ರು ಮಾತನಾಡುವಂತದ್ದು, ಯಶ್ಗೆ ಅವಮಾನ ಮಾಡುವ ರೀತಿ ಮಾತನಾಡಿದ್ದು, ಅದು ಕೂಡ ವೈರಲ್ ಆಗ ಅದೊಂದ್ ಕಡೆ ಆದ್ರೆ ದೀಪಿಕಾ ದಾಸ್ ಅವ್ರಿಗೆ ಬೈದಿದ್ರು, ಅದೊಂದ್ ಕಡೆ ವೈರಲ್ ಆಯ್ತು, ಅದೊಂದು ಕಾಂಟ್ರವರ್ಸಿ ಆಯ್ತು. ಈಗ ಇನ್ನೊಂದ್ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ಟಿಲ್ವಂತೆ ಆ ಒಂದು ವಿಚಾರವಾಗಿ ಯುವ ನಟಿ ಸ್ವರ್ಣ ಅಂತ ಸೊ ಅವರು ಕೂಡ ಇದೀಗ ಪ್ರಸ್ತಾಪವನ್ನ ಮಾಡಿದ್ದಾರೆ, ನಿರ್ದೇಶಕರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ದುಡ್ಡು ಏನಾದ್ರೂ ಆಗಿದ್ಯಾ, ಕೊಟ್ಟಿರುವಂತ ದುಡ್ಡು ಸ್ವರ್ಣ ಅವರಿಗೆ ತಲುಪಿಲ್ವಾ, ಅಥವಾ ನಿರ್ದೇಶಕರೇ ಗುಳು ಮಾಡಿದ್ದಾರ, ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರ ಕಡೆಯಿಂದ ದುಡ್ಡು ಬಂದಿಲ್ವಾ? ಸ್ವರ್ಣ ಅವರು ಕಣ್ಣೀರ್ ಹಾಕುತ್ತಾ ಎಲ್ಲಾ ವಿಚಾರವನ್ನು ಕೂಡ ಕ್ಲಾರಿಟಿ ಮೂಲಕ ಕೊಡ್ತಾರೆ. ಕೊತ್ತಲವಾಡಿ ಸಿನಿಮಾ ಆರಂಭದಿಂದಲೂ ಕೂಡ ವಿವಾದಕ್ಕೀಡಾಗಿದೆ. ಸಿನಿಮಾ ಏನು ಕೂಡ ಅಷ್ಟು ಓಡ್ಲಿಲ್ಲ. ಸಿನಿಮಾಗೂ ಮುಂಚೆನೆ ಪುಷ್ಪ ಅವರು ಇಂಟರ್ವ್ಯೂಗಳಲ್ಲಿ ಮಾತನಾಡುತ್ತಾ ತಮ್ಮ ಮಗನ ಒಂದು ಹೆಸರನ್ನ ದುರ್ಬಳಕೆ ಮಾಡುವಂತದ್ದಾಗಿರ್ಬೋದು, ಸೊ ಎಲ್ಲವೂ ಕೂಡ ಟ್ರೋಲ್ಗೆ ಕೂಡ ಒಳಗಾಗಿತ್ತು. ಪುಷ್ಪ ಅವರ ಡೈಲಾಗ್ ಅನ್ನ ಕೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ರು, ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ದಾರೆ ಅಂತ. ಎಲ್ಲವೂ ಕೂಡ ಒಂದು ವಿವಾದಕ್ಕೆ ಕಾರಣ ಕೂಡ ಆಗಿತ್ತು. ಬಟ್ ಈಗ ನೋಡಿದ್ರೆ ನನಗೆ ದುಡ್ಡು ಬಂದಿಲ್ಲ, ಕಾಡಿ ಬೇಡಿ ದುಡ್ಡನ್ನ ಇಸ್ಕೋಬೇಕಾಗಿರುವಂತ ಒಂದು ಪರಿಸ್ಥಿತಿ, ನನಗೆ ಆಟೋ ದುಡ್ಡು ಕೊಟ್ಟಿಲ್ಲ, ಲಾರಿ ದುಡ್ಡು ಕೊಟ್ಟಿಲ್ಲ, ಎಲ್ಲವೂ ಕೂಡ ನನಗೆ ಮೋಸ ಮಾಡ್ಬಿಟ್ಟಿದ್ದಾರೆ ಅಂತ ಸ್ವರ್ಣ ಅಂತ ಯುವ ನಟಿ, ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿರುವಂತ ಯುವ ನಟಿ ಈ ರೀತಿ ಕಣ್ಣೀರ್ ಹಾಕಿದ್ದಾರೆ. ನನ್ನ ಕಣ್ಣೀರಿನ ಶಾಪ ನಿಮ್ಗೆ ಬಿಡೋದಿಲ್ಲ, ತಟ್ಟದೆ ಬಿಡೋದಿಲ್ಲ ಅಂತ ಕೂಡ ಭಾವುಕರಾಗಿದ್ದಾರೆ. ಇದರಲ್ಲಿ ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಕ್ಲಾರಿಟಿಯನ್ನು ಕೊಡ್ಬೇಕು, ಅವರು ಕೂಡ ಕ್ಲಾರಿಟಿ ಕೊಡ್ತಿಲ್ಲ. ಅವರಾದ್ರೂ ಕೂಡ ಬಂದು ಇದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಫುಲ್ ಸ್ಟಾಪ್ ಇಟ್ಟಿದ್ರೆ ಕರೆಕ್ಟ್ ಆಗಿರೋದು. ಇಲ್ಲಿ ನಿರ್ದೇಶಕರು ದುಡ್ಡು ತಿಂದಿದ್ದಾರೆ ಅಥವಾ ಪುಷ್ಪ ಅವರೇ ದುಡ್ಡು ಕೊಟ್ಟಿಲ್ವಾ ಏನು ಕೂಡ ಗೊತ್ತಾಗ್ತಾ ಇಲ್ಲ. ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಒಂದು ದೊಡ್ಡ ಎಡವಟ್ಟುಗಳನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಹಳಷ್ಟು ವಿವಾದಕ್ಕೆ ಈಡಾಗ್ತಾ ಇದ್ದಾರೆ. ಅವರ ಡೈಲಾಗ್ ಗಳಂತೂ ಸಿಕ್ಕಾಪಟ್ಟೆ ವೈರಲ್ ಗಳಾಗ್ತಿತ್ತು. ಅವ್ರು ಮಾತನಾಡುವಂತದ್ದು, ಯಶ್ಗೆ ಅವಮಾನ ಮಾಡುವ ರೀತಿ ಮಾತನಾಡಿದ್ದು, ಅದು ಕೂಡ ವೈರಲ್ ಆಗ ಅದೊಂದ್ ಕಡೆ ಆದ್ರೆ ದೀಪಿಕಾ ದಾಸ್ ಅವ್ರಿಗೆ ಬೈದಿದ್ರು, ಅದೊಂದ್ ಕಡೆ ವೈರಲ್ ಆಯ್ತು, ಅದೊಂದು ಕಾಂಟ್ರವರ್ಸಿ ಆಯ್ತು. ಈಗ ಇನ್ನೊಂದ್ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ಟಿಲ್ವಂತೆ ಆ ಒಂದು ವಿಚಾರವಾಗಿ ಯುವ ನಟಿ ಸ್ವರ್ಣ ಅಂತ. ಸೊ ಅವರು ಕೂಡ ಇದೀಗ ಪ್ರಸ್ತಾಪವನ್ನ ಮಾಡಿದ್ದಾರೆ, ನಿರ್ದೇಶಕರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ದುಡ್ಡು ಏನಾದ್ರೂ ಆಗಿದ್ಯಾ, ಕೊಟ್ಟಿರುವಂತ ದುಡ್ಡು ಸ್ವರ್ಣ ಅವರಿಗೆ ತಲುಪಿಲ್ವಾ, ಅಥವಾ ನಿರ್ದೇಶಕರೇ ಗುಳು ಮಾಡಿದ್ದಾರ, ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರ ಕಡೆಯಿಂದ ದುಡ್ಡು ಬಂದಿಲ್ವಾ? ಸ್ವರ್ಣ ಅವರು ಕಣ್ಣೀರ್ ಹಾಕುತ್ತಾ ಎಲ್ಲಾ ವಿಚಾರವನ್ನು ಕೂಡ ಕ್ಲಾರಿಟಿ ಮೂಲಕ ಕೊಡ್ತಾರೆ. ಕೊತ್ತಲವಾಡಿ ಸಿನಿಮಾ ಆರಂಭದಿಂದಲೂ ಕೂಡ ವಿವಾದಕ್ಕೀಡಾಗಿದೆ. ಸಿನಿಮಾ ಏನು ಕೂಡ ಅಷ್ಟು ಓಡ್ಲಿಲ್ಲ. ಸಿನಿಮಾಗೂ ಮುಂಚೆನೆ ಪುಷ್ಪ ಅವರು ಇಂಟರ್ವ್ಯೂಗಳಲ್ಲಿ ಮಾತನಾಡುತ್ತಾ ತಮ್ಮ ಮಗನ ಒಂದು ಹೆಸರನ್ನ ದುರ್ಬಳಕೆ ಮಾಡುವಂತದ್ದಾಗಿರ್ಬೋದು. ಸೊ ಎಲ್ಲವೂ ಕೂಡ ಟ್ರೋಲ್ಗೆ ಕೂಡ ಒಳಗಾಗಿತ್ತು. ಪುಷ್ಪ ಅವರ ಡೈಲಾಗ್ ಅನ್ನ ಕೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ರು, ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ದಾರೆ ಅಂತ. ಎಲ್ಲವೂ ಕೂಡ ಒಂದು ವಿವಾದಕ್ಕೆ ಕಾರಣ ಕೂಡ ಆಗಿತ್ತು. ಬಟ್ ಈಗ ನೋಡಿದ್ರೆ ನನಗೆ ದುಡ್ಡು ಬಂದಿಲ್ಲ, ಕಾಡಿ ಬೇಡಿ ದುಡ್ಡನ್ನ ಇಸ್ಕೋಬೇಕಾಗಿರುವಂತ ಒಂದು ಪರಿಸ್ಥಿತಿ, ನನಗೆ ಆಟೋ ದುಡ್ಡು ಕೊಟ್ಟಿಲ್ಲ, ಆಟೋ ದುಡ್ಡು ಕೊಟ್ಟಿಲ್ಲ, ಎಲ್ಲವೂ ಕೂಡ ನನಗೆ ಮೋಸ ಮಾಡ್ಬಿಟ್ಟಿದ್ದಾರೆ ಅಂತ ಸ್ವರ್ಣ ಅಂತ ಯುವ ನಟಿ, ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿರುವಂತ ಯುವ ನಟಿ ಈ ರೀತಿ ಕಣ್ಣೀರ್ ಹಾಕಿದ್ದಾರೆ. ನನ್ನ ಕಣ್ಣೀರಿನ ಶಾಪ ನಿಮ್ಗೆ ಬಿಡೋದಿಲ್ಲ, ತಟ್ಟದೆ ಬಿಡೋದಿಲ್ಲ ಅಂತ ಕೂಡ ಭಾವುಕರಾಗಿದ್ದಾರೆ. ಇದರಲ್ಲಿ ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಕ್ಲಾರಿಟಿಯನ್ನು ಕೊಡ್ಬೇಕು, ಅವರು ಕೂಡ ಕ್ಲಾರಿಟಿ ಕೊಡ್ತಿಲ್ಲ. ಅವರಾದ್ರೂ ಕೂಡ ಬಂದು ಇದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಫುಲ್ ಸ್ಟಾಪ್ ಇಟ್ಟಿದ್ರೆ ಕರೆಕ್ಟ್ ಆಗಿರೋದು. ಇಲ್ಲಿ ನಿರ್ದೇಶಕರು ದುಡ್ಡು ತಿಂದಿದ್ದಾರೆ ಅಥವಾ ಪುಷ್ಪ ಅವರೇ ದುಡ್ಡು ಕೊಟ್ಟಿಲ್ವಾ ಏನು ಕೂಡ ಗೊತ್ತಾಗ್ತಾ ಇಲ್ಲ. ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಒಂದು ದೊಡ್ಡ ಎಡವಟ್ಟುಗಳನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಹಳಷ್ಟು ವಿವಾದಕ್ಕೆ ಈಡಾಗ್ತಾ ಇದ್ದಾರೆ. ಅವರ ಡೈಲಾಗ್ ಗಳಂತೂ ಸಿಕ್ಕಾಪಟ್ಟೆ ವೈರಲ್ ಗಳಾಗ್ತಿತ್ತು. ಅವ್ರು ಮಾತನಾಡುವಂತದ್ದು, ಯಶ್ಗೆ ಅವಮಾನ ಮಾಡುವ ರೀತಿ ಮಾತನಾಡಿದ್ದು, ಅದು ಕೂಡ ವೈರಲ್ ಆಗ ಅದೊಂದ್ ಕಡೆ ಆದ್ರೆ ದೀಪಿಕಾ ದಾಸ್ ಅವ್ರಿಗೆ ಬೈದಿದ್ರು, ಅದೊಂದ್ ಕಡೆ ವೈರಲ್ ಆಯ್ತು, ಅದೊಂದು ಕಾಂಟ್ರವರ್ಸಿ ಆಯ್ತು. ಈಗ ಇನ್ನೊಂದ್ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ಟಿಲ್ವಂತೆ ಆ ಒಂದು ವಿಚಾರವಾಗಿ ಯುವ ನಟಿ ಸ್ವರ್ಣ ಅಂತ. ಸೊ ಅವರು ಕೂಡ ಇದೀಗ ಪ್ರಸ್ತಾಪವನ್ನ ಮಾಡಿದ್ದಾರೆ, ನಿರ್ದೇಶಕರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ದುಡ್ಡು ಏನಾದ್ರೂ ಆಗಿದ್ಯಾ, ಕೊಟ್ಟಿರುವಂತ ದುಡ್ಡು ಸ್ವರ್ಣ ಅವರಿಗೆ ತಲುಪಿಲ್ವಾ, ಅಥವಾ ನಿರ್ದೇಶಕರೇ ಗುಳು ಮಾಡಿದ್ದಾರ, ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರ ಕಡೆಯಿಂದ ದುಡ್ಡು ಬಂದಿಲ್ವಾ? ಸ್ವರ್ಣ ಅವರು ಕಣ್ಣೀರ್ ಹಾಕುತ್ತಾ ಎಲ್ಲಾ ವಿಚಾರವನ್ನು ಕೂಡ ಕ್ಲಾರಿಟಿ ಮೂಲಕ ಕೊಡ್ತಾರೆ. ಕೊತ್ತಲವಾಡಿ ಸಿನಿಮಾ ಆರಂಭದಿಂದಲೂ ಕೂಡ ವಿವಾದಕ್ಕೀಡಾಗಿದೆ. ಸಿನಿಮಾ ಏನು ಕೂಡ ಅಷ್ಟು ಓಡ್ಲಿಲ್ಲ. ಸಿನಿಮಾಗೂ ಮುಂಚೆನೆ ಪುಷ್ಪ ಅವರು ಇಂಟರ್ವ್ಯೂಗಳಲ್ಲಿ ಮಾತನಾಡುತ್ತಾ ತಮ್ಮ ಮಗನ ಒಂದು ಹೆಸರನ್ನ ದುರ್ಬಳಕೆ ಮಾಡುವಂತದ್ದಾಗಿರ್ಬೋದು. ಸೊ ಎಲ್ಲವೂ ಕೂಡ ಟ್ರೋಲ್ಗೆ ಕೂಡ ಒಳಗಾಗಿತ್ತು. ಪುಷ್ಪ ಅವರ ಡೈಲಾಗ್ ಅನ್ನ ಕೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ರು, ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ದಾರೆ ಅಂತ. ಎಲ್ಲವೂ ಕೂಡ ಒಂದು ವಿವಾದಕ್ಕೆ ಕಾರಣ ಕೂಡ ಆಗಿತ್ತು. ಬಟ್ ಈಗ ನೋಡಿದ್ರೆ ನನಗೆ ದುಡ್ಡು ಬಂದಿಲ್ಲ, ಕಾಡಿ ಬೇಡಿ ದುಡ್ಡನ್ನ ಇಸ್ಕೋಬೇಕಾಗಿರುವಂತ ಒಂದು ಪರಿಸ್ಥಿತಿ, ನನಗೆ ಆಟೋ ದುಡ್ಡು ಕೊಟ್ಟಿಲ್ಲ, ಆಟೋ ದುಡ್ಡು ಕೊಟ್ಟಿಲ್ಲ, ಎಲ್ಲವೂ ಕೂಡ ನನಗೆ ಮೋಸ ಮಾಡ್ಬಿಟ್ಟಿದ್ದಾರೆ ಅಂತ ಸ್ವರ್ಣ ಅಂತ ಯುವ ನಟಿ, ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿರುವಂತ ಯುವ ನಟಿ ಈ ರೀತಿ ಕಣ್ಣೀರ್ ಹಾಕಿದ್ದಾರೆ. ನನ್ನ ಕಣ್ಣೀರಿನ ಶಾಪ ನಿಮ್ಗೆ ಬಿಡೋದಿಲ್ಲ, ತಟ್ಟದೆ ಬಿಡೋದಿಲ್ಲ ಅಂತ ಕೂಡ ಭಾವುಕರಾಗಿದ್ದಾರೆ. ಇದರಲ್ಲಿ ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಕ್ಲಾರಿಟಿಯನ್ನು ಕೊಡ್ಬೇಕು, ಅವರು ಕೂಡ ಕ್ಲಾರಿಟಿ ಕೊಡ್ತಿಲ್ಲ. ಅವರಾದ್ರೂ ಕೂಡ ಬಂದು ಇದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಫುಲ್ ಸ್ಟಾಪ್ ಇಟ್ಟಿದ್ರೆ ಕರೆಕ್ಟ್ ಆಗಿರೋದು. ಇಲ್ಲಿ ನಿರ್ದೇಶಕರು ದುಡ್ಡು ತಿಂದಿದ್ದಾರೆ ಅಥವಾ ಪುಷ್ಪ ಅವರೇ ದುಡ್ಡು ಕೊಟ್ಟಿಲ್ವಾ ಏನು ಕೂಡ ಗೊತ್ತಾಗ್ತಾ ಇಲ್ಲ.
ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರು ಒಂದು ದೊಡ್ಡ ಎಡವಟ್ಟುಗಳನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಹಳಷ್ಟು ವಿವಾದಕ್ಕೆ ಈಡಾಗ್ತಾ ಇದ್ದಾರೆ. ಅವರ ಡೈಲಾಗ್ ಗಳಂತೂ ಸಿಕ್ಕಾಪಟ್ಟೆ ವೈರಲ್ ಗಳಾಗ್ತಿತ್ತು. ಅವ್ರು ಮಾತನಾಡುವಂತದ್ದು ಯಶ್ಗೆ ಅವಮಾನ ಮಾಡುವ ರೀತಿ ಮಾತನಾಡಿದ್ದು ಅದು ಕೂಡ ವೈರಲ್ ಆಗ ಅದೊಂದ್ ಕಡೆ ಆದ್ರೆ ದೀಪಿಕಾ ದಾಸ್ ಅವ್ರಿಗೆ ಬೈದಿದ್ರು, ಅದೊಂದ್ ಕಡೆ ವೈರಲ್ ಆಯ್ತು, ಅದೊಂದು ಕಾಂಟ್ರವರ್ಸಿ ಆಯ್ತು. ಈಗ ಇನ್ನೊಂದ್ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ಟಿಲ್ವಂತೆ ಆ ಒಂದು ವಿಚಾರವಾಗಿ ಯುವ ನಟಿ ಸ್ವರ್ಣ ಅಂತ ಸೊ ಅವರು ಕೂಡ ಇದೀಗ ಪ್ರಸ್ತಾಪವನ್ನ ಮಾಡಿದ್ದಾರೆ, ನಿರ್ದೇಶಕರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ದುಡ್ಡು ಏನಾದ್ರೂ ಆಗಿದ್ಯಾ, ಕೊಟ್ಟಿರುವಂತ ದುಡ್ಡು ಸ್ವರ್ಣ ಅವರಿಗೆ ತಲುಪಿಲ್ವಾ, ಅಥವಾ ನಿರ್ದೇಶಕರೇ ಗುಳು ಮಾಡಿದ್ದಾರ, ರಾಕಿಂಗ್ ಸ್ಟಾರ್ yash ಅವರ ತಾಯಿ ಪುಷ್ಪ ಅವರ ಕಡೆಯಿಂದ ದುಡ್ಡು ಬಂದಿಲ್ವಾ, ಸ್ವರ್ಣ ಅವರು ಕಣ್ಣೀರ್ ಹಾಕುತ್ತಾ ಎಲ್ಲಾ ವಿಚಾರವನ್ನು ಕೂಡ ಕ್ಲಾರಿಟಿ ಮೂಲಕ ಕೊಡ್ತಾರೆ. ಕೊತ್ತಲವಾಡಿ ಸಿನಿಮಾ ಆರಂಭದಿಂದಲೂ ಕೂಡ ವಿವಾದಕ್ಕೀಡಾಗಿದೆ. ಸಿನಿಮಾ ಏನು ಕೂಡ ಅಷ್ಟು ಓಡ್ಲಿಲ್ಲ. ಸಿನಿಮಾಗೂ ಮುಂಚೆನೆ ಪುಷ್ಪ ಅವರು ಇಂಟರ್ವ್ಯೂಗಳಲ್ಲಿ ಮಾತನಾಡುತ್ತಾ ತಮ್ಮ ಮಗನ ಒಂದು ಹೆಸರನ್ನ ದುರ್ಬಳಕೆ ಮಾಡುವಂತದ್ದಾಗಿರ್ಬೋದು, ಸೊ ಎಲ್ಲವೂ ಕೂಡ ಟ್ರೋಲ್ಗೆ ಕೂಡ ಒಳಗಾಗಿತ್ತು. ಪುಷ್ಪ ಅವರ ಡೈಲಾಗ್ ಅನ್ನ ಕೇಳಿ ತುಂಬಾ ಜನ ತಲೆ ಕೆಡಿಸ್ಕೊಂಡಿದ್ರು, ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ದಾರೆ.